ಅವ್ರು ಏನು ನೆನ್ಕೊಂಡಿರ್ತಾರೆ ಮನಸ್ಸಿನಲ್ಲಿ ಅದೆಲ್ಲ ಆಗುತ್ತಂತೆ ಸರ್. ಅವರು ಇದೇ ಮೊದಲನೇ ಸರ್ ಬರ್ತಾರೆ ಸರ್. ಮುಖ್ಯ ಎಲ್ಲ ಭಕ್ತಾದಿಗಳೆಲ್ಲ ಅನ್ನದಾವಾಸ ಇದೆ. ಭಕ್ತಾದಿಗಳನ್ನು ಅನ್ನದಾನಕ್ಕೆಲ್ಲ ಪ್ರಸಾದಕ್ಕೆಲ್ಲ ಪ್ರಸಾದ ವಿನಿಯೋಗಕ್ಕೆ ಅವ್ರ ಕೈಲಾದಷ್ಟು ಸಹಾಯ ಎಲ್ಲ ಮಾಡ್ತಾರೆ. ಎಲ್ಲರೂ ಎಲ್ಲ ಅನ್ನದಾನ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಬಂದು ಅನ್ನದಾನ ಎಲ್ಲ ಸ್ವೀಕರಿಸ್ಕೊಂಡು ಹೋಗ್ತಾರೆ ಸರ್. ಇಲ್ಲಿ ಬಂದು ಅಮ್ಮನ ನೆನ್ಕೊಂಡು ತುಂಬ ಚೆನ್ನಾಗಿದೆ. ವಿಗ್ರಹನೂ ಚೆನ್ನಾಗಿದೆ. ಇಲ್ಲಿ ಎಲ್ಲ ಚೆನ್ನಾಗಿ ವ್ಯವಸ್ಥೆ, ಬಸ್ ವ್ಯವಸ್ಥೆ ಇರಲಿ, ಎಲ್ಲ ವ್ಯವಸ್ಥೆನೂ ಇಲ್ಲಿ ಚೆನ್ನಾಗಿದೆ ಸರ್. ಬರ್ತಾರೆ ಸರ್. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ ಸರ್. ನಮ್ಮ ಮಕ್ಕಳು, ನಮ್ಮ ಮನೆಯವರು, ನಮ್ಮ ವೈಫು, ನಮ್ಮ ಬಾಮೈದ ಎಲ್ಲರೂ ಬಂದಿದ್ದೇವೆ. ಮನೆಯವರೆಲ್ಲ ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ವ್ಯವಸ್ಥೆಗಳು ಎಲ್ಲ ಚೆನ್ನಾಗಿದೆ. ಬಸ್ ವ್ಯವಸ್ಥೆ ಆಗಲಿ, ಯಾವ್ದಾರು ಒಂದು ಗಾಡಿಗಳು ವೆಹಿಕಲ್ ಹಾಕೋಕ್ಕಾಗಲಿ, ಕಾರ್ ಪಾರ್ಕಿಂಗ್ ಆಗಲಿ, ಎಲ್ಲ ವ್ಯವಸ್ಥೆನೂ ತುಂಬ ಚೆನ್ನಾಗಿದೆ. ಈಗ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತೈತೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಇಂಪ್ರೂವ್ ಆಗುತ್ತೆ ಇಲ್ಲಿ.